ಗೈಸ್, ಎಂಗುಲ್ ತುಮ್ಮಲ್ಗೆ ತಪ್ಪದ ಗುಲ್ದ.
ಅಮ್ಮ ಪೂಕು ತೇತಿನಿ.
ಎಂಚಲ್ಲ ತೂಲ ಇಂಚೆ ತೂಲ ಎಂಕ್ ಯಾನ್ ಅಂಚೆನೆ.
ದಾದ.
ಅವು ಬಡಿಚದ ವೀಡಿಯೋ ಪ್ಯಾರಾಶೂಟ್.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
ಹಾಯ್ ಗಾಯ್ಸ್, welcome to ಒಂಜಿ ತೂಲ ಇಂಚಿ. Welcome to Manish Shetty vlogs. Hi ಪನ್.
Hi.
ಒತ್ತಾಯ ಪೂರ್ವಕ ಪನ್, ಸರಿ ಪನ್.
Hi.
Correct, okay ನೋಡಿ.
Hi, how are you? Good night.
Okay, ಅವನು ಕಟ್ ಕಟ್ ಮನ್ಪುಗ ಸುಮ್ಮ. ಇವಾಗ ದೇಶ ಆಡತ್ತ ಒಂಜಿ ವೀಡಿಯೋ ಅನ್ಕೋತೆ. ಒಂಜಿ ನೀರು ಬಾಡ್ರೆ ಕಲ್ಪ ಆಯ್ತು. ಆ ఏంది ಬೇವಂಜಿ ಜಗತ್ ಕಲಾ ಒಯ್ಕ್ they ತುಲೆ ಚೂ ನೀರು ಕಣ, ನೀರು ಕಣ, ಚೂ ನೀರು ಕಣ. ಆಯ್ತು, ಎಂಚ ನಿಮಿಷ ಆಯ್ತು ಮಗ್ಗ ಕಲ್ಪ.
ನೀರಟ ಸೀದಬಲ್ಲ.
ನಮ್ಮ ಮುಲ್ಲನಾ ಗೈಸ್, ಎಂಗುಲ್ ತುಮ್ಮಲ್ಗೆ ತಪ್ಪದ ಗುಲ್ದ. ಅವ್ರು ಯಾರು ಇಜ್ಜರತ್ತ.
ಕೆಂಡ ಬಂಡನ್ ಪೂಕು ತೇತೀನಿ.
ಅಮ್ಮ ಪೂಕು ತೇತಿನಿ.
ಅಮ್ಮ ನಾನು ಪೂ. ಡೆಕೋರೇಷನ್ ಕಂಬ ರೆಡಿ.
ಕಂಬ ಕಟ್ಟು ಮಲ್ಲ.
ಪೂತ ಚಟ್ಟಿದಿಲ್ಲ ರಡ್ಡಲ್ಪ. ಓ ಪೂತ ಚಟ್ಟಿ ರೀ ಅಂಚದೀದಿ ನಾವೇನು.
ಪೂತ ಚಟ್ಟಿ ಅತ್ತ ಇನ್ನು ಕೂಡ ಎಂಗ್ಲ ಏರಾದ ಕೊರಿಯ ತುಲ.
ಓವೇನು?
ಆ ಗಣಪತಿ ತಪದುಗುಲ್ದಿಲ್ಲ ಕೆತ್ತಿಜ ಈ ಕಡೆ ಕನ ತೀತರ ಮಾರೆ ಕಾಲಿ ನೆತ್ತ ನಡುಟು.
ಒಂಚೂರು ಪಜೀರ್ ಬದೊಂಕುದು.
ಪಜಿರ್ ದೊಂಕುದನ್ನ ಕೂಡ ಕೈ ಸರಿ ಮಲ್ತೇನೆ ನೆಟ್ಟೊಂಜಿ ಕಲ್ಲು.
ಅಲ್ಲ, ಅಲ್ಬದಿಲ್ಲ, ಅವು ಅಲ್ಬದಿಲ್ಲ, ಮಂಡ್ಯದ ಅಲ್ಬದಿಲ್ಲ, ಅವು ನೆರಳು ಗಪ್. ಹಾಂ.
ಸುಜನವೇ ಅವು.
ಮುಂದಾದ ಕಾರ.
ಅಣ್ಣ ಸುಮಾರು ಬೇರೆ ಅಂಚೇರಿ.
ಬಾರಿ ಬೇರೆ.
ಪೂರ ಕಟ್ಟಿನ ಸೈಡ್ ದಾಖಲೆ.
ಲೈಟಿಂಗ್ ಬೇರೆನಾ? ಹೋಯ್ತಾ ಏರು ಗಣೇಶಿ. ಓ ಗಣೇಶ್ ಇಲ್ಲೇನಾ? ಅವನು ಬಂಜಿಗೆ ತಾಯಿ ಎಲ್ಲ ನೀವು ಪೆದ್ದರ ಬರ ಆತ ಗಣೇಶ್. ಎಸ್, ತುಲೆ ಒಂದು ನಮ್ಮ ಮೋಹನ್ ಪಂದ್ ಎಂಚ ತೋಜಿರ್ತಲೆ ರಂಗ್ ರಂಗದ ಮೋಹನ್ ಆಚಾರ್ಯ ಅನ್ನೆ ಕಡ್ದು ಇಡಾತು ನೀರ ಫೋಟೋ ಪಾಡು ಕಲ್ಪ ಏಯ್ ಗಣೇಶ ಒಂದು
ನೆಟ್ಟಲ ದುಡ್ಡು.
ಲೇ ಲೇ ಎಲ್ಲ ನೀ ಗಣೇಶ ಗಣೇಶ ಎಲ್ಲ ಡೆಲಿವರಿಗೆ ಅದು. The ಈ ಜತ್ತಿತ್ತದೆ ಪೋ ಜಪ್ಪರ ನಿಕ್.
ಮನೀಶ್ ಮೊಬೈಲ್ ಬರ್ತಾ.
ನೀರು ಆಯ್ತು ನಿಂಗುಲು. ಎಕಾಡು ಕಾಂಡೆ ಪೂರ ಮೇನ ಅಪ್ಪಗ್ ಡೇ ಶಿಫ್ಟ್ ಇತ್ತ ನೈಟ್ ಶಿಫ್ಟ್ ಮಗಕ್. ಹಾಂ, ಅಪ್ಪಗ ಕಾಂಡೆ ಕಾಂಡೆ ಡೇ ಶಿಫ್ಟ್ ಹಾರ್ಡ್ ವರ್ಕ್ ಆರು ಹೆವಿ ಹಾರ್ಡ್ ವರ್ಕ್ ಅರ್ಥ ಆರು ಇಂಚೂರು ಕಪ್ಪಾತೀರ ಅಬ್ಬಿ ಅರೆಗೆ ಫೇರಲ್ ಲವ್ಲಿ ಪೂಜಿ ಅವ ಅಲ್ಲ ತುಳಸಿ ಅದೇ ಹೌದದ ಪಕ್ಕ ನಿನ್ನ ಅಪ್ಪಂಡಾತ ಆರು ಗೊಬ್ಬುನೆ ನೀರು ಏಕಡೆ ಯಾನ್ ನೀರು ಬರ್ತೈತೆ ಅಂಬಿಗೆ ಆರು ಬರ್ತದೆ ಆರ್ನ ರೈಟ್ ಹೆಂಗೆ ಅವು ಎಡ್ಡ ಬೊಕ ಬಿತ್ತ ಜನ ಅನ್ನ ಮಲ್ಲ ಸುಗಿ ಎಂಚಲ್ಲ ತೂಲ ಇಂಚೆ ತೂಲ ಎಂಕ್ ಯಾನ್ ಅಂಚೆನೆ.
ದಾದ.
ಹಾಂ, ತೂಯತ ಕಟ್ ಮಾಡ್ಪೇನು. ಬಿಗ್ ಬಾಸ್ ಸಮಯ 1.5 ಗಂಟೆ. ನಿಧಿ ನಾಡೊಂದಿಲ್ಲ ಕಂಡ್ರೆ ಗುಟ್ಟಿಂಜಿ ಕೊರಡ್ರಲ್ಲತ್ತೆ ನೀರು ವೈಪೆ ಸುಕ್ಕಿ ಗುಡ.
ಅವು ಬಡಿಚದ ವೀಡಿಯೋ.
ಪ್ಯಾರಾಶೂಟ್.
<laughs>
ಕುದ್ರೋಳಿ ಗಣೇಶನ ಮ್ಯಾಜಿಕ್ ಉಂಟು. ಇತ್ತದ ಬಾಲೆ ಬಿದೇವರ್ನು ಇದಕ್ಕೆ ಇಂಚಲ್ಲ. ಸುಖಿ ಸುಖಿ, ಕುದ್ರೋಳಿ ಗಣೇಶನ ಮ್ಯಾಜಿಕ್.
ಒಂಜನ ಬೇಗ ತಿಂತಾನೆ.
ಮ್ಯಾಜಿಕ್ ಮಲ್ತಿದೆ.
ತುಕ ಕುತುಲು ಚಿಲ್ಲಿ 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 ಉಂತೆ. ಅವು ಪಾರದ ಪೆರೇಡದಿಲ್ಲ. ಒಂದು ಒಂದು ಬರ್ಪುಂಡು, ತೆತ್ತಿ ಬರ್ಪುಂಡು. ಹ್ಞೂ ಹೆಜ್ಜೆ ಜೆಪ್ಪಲೆ ಆಯ್ತುಲ್ಲ ಚೀನಾದ ಹೆಜ್ಜೆ ಇಲ್ಲ. ಪಕ್ಕ ಏರ್ಲ ಜಪ್ಪರೆ ಬಿಡ್ರಿ. ಕಮ್ಮಿ ಕಮ್ಮಿ ಒಂಜಿ ಗಂಟೆ ಉಂಟು ಆದತ್ತಲ್ಲಪ್ಪ. ಕೆನ್ನಿಲ್ಲ ಬೇಡ ಅದನ್ನು ಮಾರೆ. ವಿಶ್ವದಲ್ಲಿ ಹಾರ್ಡ್ ವರ್ಕರ್ ನಮಗೆ ತುಲೆ ಖ್ಯಾತ ಖ್ಯಾತ ಟೆನ್ನಿಸ್ ತಾರೆ ಏರಂದು ಪಂಡೆನ ನಿಕ್ಕದೆ. ಅಂಚ ಸುಮಾರು ಜನ ಕುಟಿವಾರ ಕೂಸು ಮಕ್ಕಳು ತದನು. ದಾದ ಎಂಕುಲು ಇತ್ತೆ ಕಮ್ಮಿ ಕಮ್ಮಿ ಒಂಜರೆ ಗಂಟೆ ಮುಟ್ಟ ಆತುಂಡು. ಪಾಪ ಇತ್ತೆ ಎಂಕ್ಲ ಅಲ್ಪ ಒಂಜಿ ಬಂಟಿಂಗ್ಸ್ ವಾಟರ್ ಇತ್ತುಂಡು. ಅಲ್ಲಿ ಗುಂಡಿ ದೆತ್ತೊಂದು ಉಲ್ಲೆರ್ ನಲ್ಲ ರಡ್ಡ್ ಮೂಜಿ ಜನ ಬಾಕಿ ಉಲ್ಲೆರ್. ಬೊಕ್ಕ ಏಪಲ ನಮ್ಮ ಜೆತ್ತಿನಕ್ಲೆನ್ ಪಂಡ ಟಯರ್ಡ್ ಆದುಪ್ಪೆರ್. ವಿಷಯದ ಸತ್ಯ ಪನೊಡುಂಡ ಕಾಂಡೆ ಹಿಡ್ದು ಬೈ ಮುಟ್ಟ ಎಂಕುಲು ಬೇಲೆ ಮಲ್ದ, ಬೇಲೆ ಮಲ್ತ್ ಚಂದ ಅತ್ತ್ ಬೇಲೆ ಮಲ್ದ. ಇತ್ತೆ ಯಾನ್ ಜೋರು ಪಾತೆರ್ಂಡ ಅಕುಲು ಲಕ್ಕುವೆರ್. ಐಕೋಸ್ಕರ ಯಾನ್ ಮೆಲ್ಲ ಪಾತೆರ್ನು. ಬೇಲೆ ಮಲ್ತೊಂದು ರಡ್ಡ್ ಮೂಜಿ ಜನ ನಲ್ಲ ಬಾಕಿ ಉಲ್ಲೆರ್. ಆಯೆಲ್ ಕೇನದ ಗಂಟೆ ಗರ್ತೊಂದು ಉಲ್ಲೆರ್. ಒರಿ ಕಾಂಡೆ ಬರ್ಪೆ, ಮಧ್ಯಾಹ್ನ ಬರ್ಪೆ ಪಂದ್ ಬನ್ನಗ ಒಂಜಿ 5 ಗಂಟೆ ಆತುಂಡು. ಒಂಚೂರು ಪಾಂಟ ಒರಿದುಂಡು ಪಂಡ ಆಯೆ ಮಸ್ತ್ ಸುಸ್ತಾದ್ ಬೈದಿನತೆ. ಅಂಚ ಆಯಗ್ ಒಂಚೂರು ಪಾಂಟ ಕೊರ್ಕ. ಸುಖಿ ನೆಟ್ ಇಡ ಸುಖಿ ಗೈಸ್ ಸುಖಿ. ಇಂಚ ಇಂಚ ನೆಟ್ ಶೋಕ್ ತೋಜಿ ನೆಟ್ ಅವು ಲೈಟ್ ದ ಎಫೆಕ್ಟ್ ಉಂಡು ಎಡ್ಡೆ. 12 ಗಂಟೆ ಆಂಡಲ 1 ಗಂಟೆ ಆಂಡಲ ನಮ್ಮ ಬೆನ್ಪದ. ಹಾಂ, ನಾಲ್ಕು ಜನ ಮಾತಾಡ್ದ ಜೈದಿಲ್ಲ. ಎಸ್ ಗೈಸ್, ಎಲ್ಲದಕ್ಕೆ ಎಲ್ಲ ಬಾಯ್. ಎಷ್ಟು ಆಗುಡು.